ಒಂದು ಆಫೀಸಲ್ಲಿ ಒಬ್ಬಾತ ಕೆಲಸ ಮಾಡ್ತಿದ್ದ ಮತ್ತು ಒಂದಿನ ತನ್ನ ಮಹಿಳಾ ಸಹೋದ್ಯೋಗಿನ ಮನೆಗೆ ಬಿಡಬೇಕಿತ್ತು. ದಾರಿ ಮಧ್ಯೆ ಗಾಡಿ ನಿಲ್ಲಿಸಿ ದಿಢೀರನೆ ಅವಳ ಮೈ ಮೇಲೆ ಕೈ ಹಾಕೋಕೆ ಶುರು ಮಾಡ್ದ. ಅವಳು, ಏನ್ ಮಾಡ್ತಿದೀಯ, ನೀನೊಬ್ಬ ಒಳ್ಳೆ ಮನುಷ್ಯ ಅನ್ಕೊಂಡು ನಿನ್ ಜೊತೆ ಬಂದೆ ಅಂದ್ಲು. ಅವನು, ಇಲ್ಲ, ನಾ ಸ್ಮೋಕಿಂಗ್ ಬಿಟ್ಟಿದ್ದೀನಿ ಅಂದ. ನೀವು ಏನನ್ನೋ ಹತ್ತಿಕ್ಕಿದ್ರೆ ಅದರಿಂದ ಇನ್ನೊಂದೇನೋ ಆಗತ್ತೆ. ಹಾಗಾಗಿ ಹತ್ತಿಕ್ಕಬೇಡಿ, ಇನ್ನಷ್ಟು ಅರಿವನ್ನು ತಂದ್ಕೊಳ್ಳಿ. ಆದರೆ ಸದ್ಯ ದೇಹ ಒಂದು ಮಟ್ಟದಲ್ಲಿ ಅವಲಂಬಿತವಾಗಿದೆ. ನಿಕೋಟಿನ್ನ ಪ್ರಚೋದನೆ ಇಲ್ಲದೆ ಸ್ವಲ್ಪ ಅಸ್ಥಿರವಾದ ಹಾಗೆ ಅನ್ಸತ್ತೆ. 15-20 ದಿನ ಶಾಂಭವಿಯನ್ನ 2 ಹೊತ್ತು ಮಾಡಿದ್ರೆ ಸ್ಮೋಕ್ ಮಾಡೋ ಹಾತೊರೆತ ದೇಹದ ನಿಟ್ಟಿನಲ್ಲಿ, ಮನಸ್ಸಲ್ಲ. ಸ್ಮೋಕ್ ಮಾಡ್ಬೇಕನ್ನೋ ದೈಹಿಕ ಹಾತೊರೆತ ಹೊರಟು ಹೋಗುತ್ತೆ. ಯಾಕಂದ್ರೆ ಯಾವಾಗ್ಲೂ ಉನ್ಮತ್ತರಾಗಿರ್ತೀರಿ. ನಿಮ್ಗೆ ಕಾಫಿ ಕುಡಿಬೇಕು ಅನ್ಸಲ್ಲ, ಸ್ಮೋಕ್ ಮಾಡ್ಬೇಕು ಅನ್ಸಲ್ಲ, ಯಾಕಂದ್ರೆ ಯಾವಾಗ್ಲೂ ಉನ್ಮತ್ತರಾಗಿರ್ತೀರಿ.